ಹಲೋ, ಎಲ್ಲೋಗ್ತಿದ್ದೀರಾ ನೀವು? ಚೆಮ್ಮ ಎಲ್ಲೋಗ್ತಿದ್ಯಾ? ಆಚೆ ಕಾರ್ ಎತ್ಕೋತೀಯಾ ಅಲ್ಲಿ ಆಡೋಕ್ಕೆ? ಬೇಡ, ಪಪ್ಪ ಒದ್ದು ಪಪ್ಪಾಯ ಕುಡಿಯುತ್ತೆ. ಬಾಟ್ಲ ನೀರು ತಗೊಂಡ ಜನ
ಹ್ಞೂ ಕಣಮ್ಮ.
ಶೂ ಹಾಕೊಳ್ತೀಯಾ?
ಹ್ಞೂ
ಇದ್ಯಾಕೆ ಇದ್ರಲ್ಲಿ ತುಂಬಿಟ್ಟಿದ್ಯಲ್ಲ?
ನಾನು ಬ್ಯಾಗ್ ಹಿಡ್ಕೊಂಡು ನಡಿ ಹೇಳ್ತೀನಿ ನೋಡು.
ಯಾಕೆ ಹೇಳು,
ಹಿಡ್ಕೊಂಡು ನಡಿಯಪ್ಪ.
ಯಾಕೆ? ವೈ
ಆ ಕಡೆಯಿಂದ ಏನಾರು ತುಂಬ್ಕೊಬಿಡು.
ಇದಕ್ಕೇನು ತುಂಬಿಕೊಡ್ತಾರೆ ಹಿಂಗೆ? ಪಿಲ್ಲೋ ಬೇರೆ ತಗೊಂಡಿದ್ಯಾ ಏನಕ್ಕೆ?
ಬೆನ್ನೋ ಬರ್ತದೆ ಹಿಡ್ಕೊಂಡ್ಕಂದ್ರೆ.
ಹಾಂ,
ಬೆನ್ನೋ ಬರ್ತದೆ, ಆ ಕಡೆ ಬೇಕು ಅಲ್ಲಿ ಒಂದೇ ಒಂದು ಇನ್ನೊಂದು ಬೇಕಾದ್ರೆ.
ಊರಿಂದ ಏನೋ ತುಂಬ್ಕೊಳಕ್ಕೆ ಬ್ಯಾಗ್ ಅಂತೆ, ಅದ್ರೊಳಗೊಂದು ಪಿಲ್ಲೋ ಬೇರೆ. ಹಾಯ್ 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 ಹೇಳು, ಸೆ ಹಾಯ್. ಆಚೆ hi, welcome back to my YouTube channel. ಸರಿಯಾಗಿ ಕಾಣಿಸ್ತಾನೆ ಇಲ್ಲ. ಊರಿಗೆ ಹೋಗ್ತಾ ಇದ್ದೀವಿ. ನಾಳೆ ಒಂದು ಫಂಕ್ಷನ್ ಇದೆ. ಏನು ಫಂಕ್ಷನ್ನು? ಬೀಗ್ ರೂಟನ ಜನ?
ಹ್ಞೂ
ಬೀಗ್ ರೂಟ ಅಥವಾ ನೆರ್ವಿ, ಕರ್ನಾರೆ, ಇನ್ನೇನಂತಾರೆ
ಹೌದಾ?
ಅದು ನಮ್ಮ ಒಬ್ಬರು ರಿಲೇಷನ್ ಇದೆ, ಮದುವೆಗೆ ಹೋಗಿರಲಿಲ್ಲ. ಬೀಗ್ ರೂಟ ಇದೆ. ಇಲ್ಲಿಂದ ಹೋಗಿ ಬೆಳಗ್ಗೆ ಇರೋದಲ್ಲ ಸಂಡೇ, ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಇವಾಗಲೇ ಹೋಗ್ತಾ ಇದ್ದೀವಿ. ನಮ್ಮ ಮಮ್ಮಿ ಮನೆಗೆ ಹೋಗಿ ನೈಟ್ ಅಲ್ಲೇ ಉಳ್ಕೊಂಡು ಬೆಳಿಗ್ಗೆ ಬೀಗ್ ರೂಟಕ್ಕೆ ಹೋಗ್ತೀವಿ. ನಮ್ಮ ರಿಲೇಷನ್ದೇ, ನಮ್ಮ ಮಮ್ಮಿ ಇದ್ದಾರಲ್ಲ ಅವರ ಚಿಕ್ಕಪ್ಪನ ಮಗಳ ಮಗಂದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಯ್.
ಹಾಯ್.
ಅಷ್ಟೇ, ಕರೆಂಟ್ ಆಫ್ ಮಾಡ್ತಾವ್ರೆ ಆಲ್ರೆಡಿ, ಹೋಗೋಕ್ಕೆ ಟೈಮ್ ಆಗೈತೆ ಅಂತ. ಕಾರ್ ಬೇಕಾ ಜನ ಅವ್ನಿಗೆ ಆಟ ಆಡೋದಕ್ಕೆ?
ವಾ, ಕಿತ್ತಾಡ್ತವ್ರ ಮಚ್ಚ.
ಅಲ್ಲಿಗೆ ತಗೊಂಡ್ರೆ ಅದೊಂದು ಪ್ರಾಬ್ಲಮ್ಮು. ನಮ್ಮ ಅಕ್ಕನ ಮಗಳವಳೆ, ಅವಳು ನನಗೆ ಬೇಕು ಅಂತ, ಇವನು ನನಗೆ ಬೇಕು ಅಂತ ಇಬ್ಬರು ಆಮೇಲೆ ಗಲಾಟೆ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಅದಕ್ಕೆ ಏನೂ ತೊಗೊಂಡಿಲ್ಲ. ಈಗ ಆಲ್ರೆಡಿ ಸಂಜೆ ಆಗೋಗೈತೆ, ಆದರೂ ಇನ್ನೂ ಸ್ವಲ್ಪ ಬೆಳಕೈತೆ, ಬಿಸಿಲು ಇನ್ನೂ ಐತೆ.
ಸುಮ್ಮನೆ ಮಾಡಿಲ್ಲ ಅದೇ.
ಅದೇನು ಜನ ಅಲ್ಲಿ ಚೆಲ್ಲಿರೋದು ಯಾರು?
ಯಾರ ಚಲೋಪ್ಪ ನಂಗೆ ಗೊತ್ತಿಲ್ಲ.
ಅದಕ್ಕೆ ಇವಾಗ ಹೋಗ್ತಾ ಇದೀವಿ. ಹೋಗೋಷ್ಟರಲ್ಲಿ ಸಂಜೆ ಆಗುತ್ತೆ. ಸೊ ಬನ್ನಿ ಹೋಗೋಣ. ಚಿನ್ನಿ ಪಪ್ಪಂಗೆ
ನೆಟ್ಟು ಒಚ್ಚು ನೆಟ್ಟು ಕಾಗಿ ಒಚ್ಚು ಒಚ್ಚು
ಪಪ್ಪ ನೀಟಾಗಿ ಓಡಿಸು, ನೀಟಾಗಿ ಓಡಿಸು, ಅಲ್ಲಾಡ್ಸ್ಬಾರ್ದಂತೆ ಅವನಿಗೆ, ನೀಟಾಗಿ ಓಡಿಸ್ಬೇಕಂತೆ.
ಓಕೆ ಮೊನ್ನೆ.
ಹ್ಮ್ ಸರ್ ಹೇಳ್ದವ್ರೆ ಕೇಳಿಸ್ಕೋಬೇಕು, ಗೊತ್ತಾಯ್ತಾ? ನೀಟಾಗಿ ಓಡಿಸಿ ಗಾಡಿನ ಅಂತವನೆ.
ನೆಟ್ಟು
ನೀಟು ಗಾಡಿ ಪಪ್ಪ.
ನೆಟ್ಟು ಕಾಗಿ
ಏನ್ ಸಾಟರ್ಡೆ ಫುಲ್ಲು ಟ್ರಾಫಿಕ್ ಅಂದ್ರೆ ಟ್ರಾಫಿಕ್. ಏನ್ ಚಿನ್ನಮ್ಮ ಟ್ರಾಫಿಕ್ ತಾನೆ?
ಟ್ರಾಫಿಕ್ಕು ಕಾಗಿ
ಇದನ್ ಕುತ್ಕೊಂಡ್ ದುಪ್ಪಿದೋಗ್ಬಿಡ್ತೀಯಾ?
ಅಮ್ಮ ಕಾಗಿ ಟ್ರಾಫಿಕ್ ಟ್ರಾಫಿಕ್ಕು ಟ್ರಾಫಿಕ್ಕು ಟ್ರಾಫಿಕ್ ಕಾಕಿ.
ಹಾ ಹಾ ಟ್ರಾಫಿಕ್, ಹ್ಞೂ ಟ್ರಾಫಿಕ್.
ಚಿನ್ನಮ್ಮ, ಏ ತೆಗಿಬಾರ್ದು, ಇಳಿಸ್ಬಾರ್ದು ಬಿಡು ಸಾಕು. ಸುಮ್ಮನೆ ಕುತ್ಕೊಳ್ಳಲ್ಲ, ಮಿರರ್ ಇಳ್ಸೋದು. ಅಮ್ಮ ಬಾಗಿಲು ತೆಗಿಯಮ್ಮ, ಅಮ್ಮ ಬಾಗಿಲು ತೆಗಿಯಮ್ಮ ಅಂತಾನೆ. ಏನಾದ್ರೂ ಒಂಚೂರು ಹೇಳ್ಬಿಟ್ರೆ ಹಂಗ ಅನ್ಕೊಂಡ್ ಕುತ್ಕೊಳ್ಳೋದು. ಎಲ್ಲ ಕಲ್ತ್ಬಿಟ್ಟವ್. ಚಿನ್ನು ಎಲ್ಲೋಗ್ತಿದ್ಯಾ? ಹ ಎಲ್ಲೋಗ್ತಿದ್ಯಾ? ಹ ಎಲ್ಲೋಗ್ತಿದ್ಯಾ ಚಿನ್ನಮ್ಮ?
ಕಾಸುತ್ತೇನ ಕಾಸು
ಕಾಸು ತಿನ್ನ, ಅಲ್ಲಿ ತಗೊಳ್ಳೋಣ ಬಾ. ತಿನ್ನಬೇಕಂತ ಅವನ್ಗೆ. ಫುಲ್ಲು ಟ್ರಾಫಿಕ್ ಬೇರೆ, ಇವಾಗ ಸ್ವಲ್ಪ ಕಡಿಮೆ ಆಗೈತೆ. ನೆಷ್ಟು ಟ್ರಾಫಿಕ್ ಆಯ್ತು ಗೊತ್ತಿಲ್ಲ. ಏನ್ ಬೇಕು? ಆ ನೀರ್ ಬೇಕಾ? ಕೊಟ್ಟೆ ಹೇಳು, ಏನ್ ಬೇಕು? ನೀರ್ ಐತ ಮೂಗೊಳಗಡೆಗೆ? ನೀಟಾಗಿ ಕುಡಿಬೇಕು ತಾನೇ? ಯಾಕೆ ಕುಡ್ದಿಲ್ಲ? ಹ್ಞೂ ಅಂದ್ರೆ ಗಾಡಿ ಕೂದ್ಲೆಲ್ಲ ಸೈಡ್ ಸೈಡ್ಗೆ ಹೋಗ್ತೈತಪ್ಪ. ಗಂಟ್ಲು ಬೇರೆ ಒಣಗ್ತೈತೆ, ನೀರ್ ಬೇರೆ ಕುಡಿಬೇಕು. ನನ್ ಮಗ ಕುಡಿಯಕ್ಕೂ ಬಿಡಲ್ಲ ಅಂತ.
ಪಪ್ಪ ಪಪ್ಪ
ಹ್ಮ್ ಏನಂದೆ ಪಪ್ ಪಪ್ಪಂಗೆ?
ಕಾಕಿ ಕಾಟಿ ಒಟ್ಟು ಕಾಟಿ
ಪಪ್ಪ ನೀಟಾಗಿ ಓಡ್ಸಿ ಪಪ್ಪ ಅಂತ ಹೊಲ್ಸ್ ಬಂದ್ಬಿಡ್ತು, ಜೋರಾಗಿ ಬಿಟ್ಬಿಟ್ರು.
ಮಾಮಿ ಮಾಮಿ
ಅದಕ್ಕೆ ಪಪ್ಪ ನೀಟಾಗಿ ಓಡ್ಸಿ ಕಾಕಿ ಅಂತ ಅವನೇ.
ಮಾಮಿ ಮಾಮಿ
ಮಾಮಿ ಕೈ ಮುಕ್ಕಮ್ಮ ಮಮ್ಮಿಗೆ. ತೋ ಮೂಗೆಲ್ಲ ಕೈ ಹಾಕ್ಬಾರ್ದು.
ಪಪ್ಪ ಅಮ್ಮ ಮಾಮಿ
ಹ್ಮ್ ಹ್ಮ್ ಅಯ್ಯಪ್ಪ, ನನ್ನ ಅಲ್ಲಿ ಮುರಿತಾನೆ ಮಾತ್ರ, ತಲೆ ಮಾತ್ರ ಏನೂ ಆಗಲ್ಲ, ನನ್ನ ಅಲ್ಲಿ ಮಾತ್ರ ಮುರಿತಾನೆ.
ಪಪ್ಪ ಕಾಕಿ ನೆಟ್ಟು ಅಚ್ಚು ಪಪ್ಪ ಕಾಕಿ ನೆಟ್ಟು.
ಕುಡ್ದಲ್ಲ. ಹೋ, ಮಂಡ್ಯದಲ್ಲಿ ಇದೀವಿ. ಇಲ್ಲಿ ಏನೋ ಮೇಳ ಮಾಡ್ತಾವ್ರೆ, ನೋಡೋಣ ಏನ್ ಮಾಡ್ತಾವ್ರೆ ಅಂತ. ಕೀ ತಗೊಂಡ ಜನ?
ಹಾಂ, ಇಲ್ಲ ಹುಡುಗಿನ ಜಿಪ್ಗೆ ಕೊಡ್ತೀಯ.
ಅಯ್ಯಯ್ಯೋ.
ಊರಿಗೆ ಹೋಗ್ತಾ ಇದ್ವಿ. ಸೊ ಅಲ್ಲೇ ಮೇಳ ಮಾಡ್ತಾಯಿದ್ರು, ಹಾಗಾಗಿ ಹೋಗಿ ನೋಡ್ಕೊಂಬರೋಣ, ಏನೋ ಮಾಡ್ತಿದ್ದಾರಲ್ಲ. ಆಹಾರ ಮೇಳ ಇತ್ತು, ಪ್ರತಿಯೊಂದು ಸೇಲ್ಗೂ ಇತ್ತು, ಬಟ್ಟೆ ಮತ್ತು ಪ್ರತಿಯೊಂದು ಇತ್ತು. ನೀವು ನೋಡ್ಬೋದು, ಮನೆಗೆ ಬೇಕಾಗಿರೋ ಐಟಮ್ಸ್ ಕೂಡ ಅಲ್ಲಿ ಸೇಲ್ ಮಾಡ್ತಾಯಿದ್ರು. ನಾವೇನು ಅದನ್ನೆಲ್ಲ ತೊಗೊಳಕ್ಕೆ ಹೋಗಲಿಲ್ಲ, ತಿನ್ನೋ ಐಟಮ್ಸ್ ಮಾತ್ರ ಟೇಸ್ಟ್ ನೋಡಿದಷ್ಟೇ. ಫಸ್ಟ್ ತೊಗೊಂಡಿದ್ದೆ ಐಸ್ ಕ್ರೀಮು. ಸೊ ಒಂದು ಚಾಕ್ಲೇಟ್ ಐಸ್ ಕ್ರೀಮ್ ತೊಗೊಂಡೆ ಒಂದು. ಅದನ್ನು ಫಸ್ಟ್ ನಾನು ಸ್ವಲ್ಪ ತಿಂದ್ಕೊಂಡು ಆಮೇಲೆ ಚೆರಿಗೆ ಅಮರ್ಸ್ಬಿಟ್ಟು ಕೊಟ್ಟೆ, ನಾನು ತಿಂದಿಲ್ಲ ಅನ್ನೋ ಥರ. ಅವ್ನು ಇಸ್ಕೊಂಡು ತಿಂತಾಯಿದ್ದ.
ಅದಾದಮೇಲೆ ಜಾನು ಮಲ್ಲಿಗೆ ಇಡ್ಲಿ ಅಂತ ಬೋರ್ಡ್ ನೋಡಿದ್ರು. ಅದು ನೋಡಿಬಿಟ್ಟು ತಿಂತೀನಿ ಅಂತ ಅಂದರು. ನನಗೆ ಇಡ್ಲಿ ಅಂದರೆ ಆಗೋದೇ ಇಲ್ಲ, ಬಟ್ ಜಾನಿಗೆ ಇಡ್ಲಿ ಅಂದರೆ ಇಷ್ಟ. ಮಲ್ಲಿಗೆ ಇಡ್ಲಿ ಅಂತ ಬೇರೆ ಬರ್ದ್ಬಿಟ್ಟಿದ್ರಲ್ಲ, ತಗೋತೀನಿ ಅಂದ್ಬಿಟ್ಟು ಬಂದು ಇಡ್ಲಿ ತಗೋತಿದ್ದಾರೆ. ನನಗಂತೂ ಇಡ್ಲಿ ಅಂದರೆ ಇಷ್ಟನೇ ಇಲ್ಲ. ನಮ್ಮ ಮನೇಲಿ ಬಿಟ್ಟರೆ ನಾನು ಇನ್ನೆಲ್ಲೂ ತಿನ್ನಲ್ಲ. ತಿಂತ ಕೂತೈತೆ ಜಾನು.
ಎಲ್ಲ ಸ್ಪೆಷಲಾಗಿ ಏನಾದ್ರು ತಿನ್ನ, ನೀನೇನು ಗುರು ಮನೇಲೂ ಇಡ್ಲಿ, ಹೋಟ್ಲಲ್ಲೂ ಇಡ್ಲಿ, ಇಲ್ಲೂ ಇಡ್ಲಿ, ಅದು ಐವತ್ತು ರೂಪಾಯಿ ಕೊಟ್ಬಿಟ್ಟು.
ಮಲ್ಲಿಗೆ ಇಡ್ಲಿ ಮತ್ತೆ.
ನಾನು ಜಾನನ ರೇಗಿಸ್ತಾ ಇದ್ದೆ, ಮನೇಲೂ ಇಡ್ಲಿ ತಿಂತ್ಯಾ, ಹೊರಗಡೆ ಹೋದರೂ ಇಡ್ಲಿ ತಿಂತ್ಯಾ, ಇಲ್ಲೂ ಇಡ್ಲಿನೇ ತಿಂತಿದ್ಯಲ್ಲ ಅಂತ ಹೇಳ್ಬಿಟ್ಟು. ಚೆರಿಗೆ ಐಸ್ ಕ್ರೀಮ್ ತಗೊಟ್ಟಿದ್ದು, ನಾನು ತೊಗೊಂಡಿದ್ನಲ್ಲ ಅದನ್ನೇ ಕೊಟ್ಟಿದ್ದೆ. ಅವನು ತಿನ್ಕೊಂಡು ಕೂತಿದ್ದಾನೆ. ಜಾನು ಪಾಪನು ಇಲ್ಲೇ ಇರಿ, ಏನೋ ತೊಗೊಂಬರ್ತೀನಿ ತಿನ್ನೋಕ್ಕೆ ಅಂದ್ಬಿಟ್ಟು ಹೋದೆ. ಅದಾದಮೇಲೆ ನಾನು ಹೇಳ್ಬಿಟ್ಟು ಬಂದಿದ್ದೆ ಬಜ್ಜಿಗೆ ಅಂತ ಹೇಳ್ಬಿಟ್ಟು. ಅವ್ನು ಐಸ್ ಕ್ರೀಮ್ ತಿಂತಾಯಿದ್ದೆ, ನಂಗೆ ಸ್ವಲ್ಪ ಕೊಡು ಅಂತ ಕೇಳ್ತಿದ್ದೆ. ನೀವು ನನ್ನ ಹಿಂದೆ ನೋಡ್ಬೋದು, ಯಾವುದೋ ನ್ಯೂಸ್ ಚಾನಲ್ ಅವರು ಮಾಮೂಲಿ ಇದನ್ನು ವೀಡಿಯೋ ಎಲ್ಲ ಕವರ್ ಮಾಡ್ತಾಯಿದ್ರು. ನಮ್ಮ ಪಾಡಿಗೆ ನಾವು ಮಾತಾಡ್ತಾ ಕೂತಿದ್ದೆ ಚೆರಿ ಜೊತೆ. ಅವ್ರೇನು ಮಾಡಿದ್ರು, ಅವ್ನು ಐಸ್ ಕ್ರೀಮ್ ತಿಂತಿರಲ್ಲ, ಬಂದು ಅವನನ್ನೇ ಫೋಕಸ್ ಮಾಡಿ ಕ್ಯಾಮ್ರಾ ಹಿಡ್ಬಿಟ್ಟು ಮಾತಾಡಿಸ್ತಾಯಿದ್ರು. ನಾನು ಅವ್ರು ವೀಡಿಯೋ ಮಾಡ್ತಿದ್ದಾರೆ, ಯಾವುದೋ ಒಂದು ಇದ್ರಲ್ಲಿ ಬರುತ್ತೆ ಅಂತ ಗೊತ್ತಾಯಿತು. ಸುಮ್ಮನೆ ಸೈಡ್ಗೆ ಎದ್ದೋಗಿ ನಿಂತ್ಕೊಂಬಿಟ್ಟೆ. ಅಂದರೆ ಕ್ಯಾಮ್ರಾ ಕಾಣಿಸ್ದಂಗೆ ಅವ್ರ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡೆ. ಚೆರಿನೇ ಫೋಕಸ್ ಮಾಡಿ ಅವ್ರನ್ನ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ವೀಡಿಯೋ ಮಾಡ್ತಿದ್ರು. ಇವನು ಐಸ್ ಕ್ರೀಮ್ ತಿಂತಾನೂ ಇಲ್ಲ, ಈ ಕಡೆಗೆ ಅದನ್ನು ಇಳಿಸ್ತಾನೂ ಇಲ್ಲ, ಸುಮ್ಮನೆ ಸ್ಮೈಲ್ ಕೊಟ್ಕೊಂಡು ಅವರನ್ನೇ ನೋಡ್ತಾಯಿದ್ರು. ವೀಡಿಯೋ ಮಾಡಿಕೊಂಡ್ರು ಆ ಒಂದು. ಈ ವಿಡಿಯೋ ಯಾವಾಗ ಬರುತ್ತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ನನ್ನ ಮಗ ಮಾತ್ರ ಟಿ ವಿಲಿ ಬರ್ತಾನೆ. ಯಾರಾದರೂ ನೋಡೋದಿದ್ರೆ ನೋಡ್ಬಿಟ್ಟು ನಂಗೆ ಹೇಳಿ. ಆಮೇಲೆ ನಮ್ಮನ್ನ ಏನಾದರೂ ಮಾತಾಡ್ತೀರಾ ಅಂತ ಕೇಳಿದ್ರು. ನಾವು ಆಗ್ತಾನೆ ಹೋಗಿದ್ವಲ್ಲ, ಅದೇನು ಅಂತಲೇ ನಮಗೆ ಗೊತ್ತಿಲ್ಲ. ಅಲ್ಲಿ ಯಾರ ಮೇಳ ಅಂತೆಲ್ಲ ಬೇರೆ ಇತ್ತಲ್ಲ, ಹಾಗಾಗಿ ಹೋಗ್ಬಿಟ್ವಿ. ಅದನ್ನು ಜಾನನು ಕೇಳಿದ್ರು, ನಮಗೆ ಗೊತ್ತಿಲ್ಲ ಈಗ ಬಂದ್ವಿ ಅಂತ ಹೇಳಿದ್ವಿ. ಜಾನುಗೆ ಆಮೇಲೆ ಹೇಳ್ದೆ ಈ ಥರ ಅಂತ. ಓ ನಂಗೆ ಗೊತ್ತಾಗಲಿಲ್ಲ ಅವ್ರು ಏನು ಕೇಳ್ತವ್ರೆ ಅಂತ ಅಂತ ಹೇಳಿದ್ರು. ಈ ಚೆರಿ ಏನು ಮಾಡ್ತಿದ್ದಾನೆ ನೋಡಿ, ಐಸ್ ಕ್ರೀಮ್ ತಿಂದ್ಬಿಟ್ಟು ಬಾಯಲ್ಲೆಲ್ಲ ಮೆತ್ಕೊಂಡಿತ್ತಲ್ಲ, ಜಾನು ಟೀ ಶರ್ಟ್ಗೆ ಒರೆಸ್ತಾ ಇದ್ದಾನೆ. ಹಾಗೆಯೇ ಒಂದು ರೌಂಡ್ ಹಾಕೊಂಡು ಬಂದ್ವಿ, ಏನಾದರೂ ಇದೆಯಾ ಏನು ಅಂದ್ಕೊಂಡು. ಸ್ಯಾಟರ್ಡೆ ಬೇರೆ ಅಲ್ಲ, ನಾನ್ ವೆಜ್ ಕೂಡ ಮಾಡಿದರು, ನಾವೇನಾದನ್ನೇನು ತಿನ್ನಲ್ಲ. ಸೊ ಬೆಲ್ಲದ ಮಿಠಾಯಿ ಕಾಣಿಸ್ತು, ಗಮ್ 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 ಅಂತ ಇತ್ತು. ಎಷ್ಟು ಗಮ್ ಅಂತಿರುತ್ತೆ ಗೊತ್ತಾ ಬೆಲ್ಲದ ಮಿಠಾಯಿ. ನಾನು ಚಿಕ್ಕವಳಿರ್ಬೇಕಾದ್ರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಿದ್ದೆ ಬೆಲ್ಲದ ಮಿಠಾಯಿ. ಅದು ಅಂಗಡೀಲಿ ಸಿಗುತ್ತಲ್ಲ ಆ ಬೆಲ್ಲದ ಮಿಠಾಯಿ. ಅದು ಬಿಟ್ಟರೆ ಸಂತೆಲೆಲ್ಲ ತರೋದು ನಮ್ಮ ಅಜ್ಜಿ, ತಿನ್ನೋಕೆ ಸಖತ್ತಾಗಿರೋದು ಚಿಕ್ಕವ್ರು ಇರಬೇಕಾದ್ರೆ. ಬೆಲ್ಲದ ಮಿಠಾಯಿ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಿದ್ದೆ. ಇಷ್ಟು ಚಿಕ್ಕ ಪುಟಾಣಿ ಪೀಸ್ ಬರೋದು, ನಾಲ್ಕು ಪೀಸ್ ಕೊಡ್ತಿದ್ರು. ಒಂದು ರೂಪಾಯಿಗೆ ನಾಲ್ಕು ಪೀಸು ಎರಡು ಪೀಸು ಕೊಡ್ತಿದ್ರು. ಅದನ್ನು ಒಂದೇ ಅಂಗಡಿಯಲ್ಲಿ ಸಿಗ್ತಿದ್ದಿದ್ದು ಜಾಸ್ತಿ. ಆ ಅಂಗಡಿಗೆ ನಾನು ನಮ್ಮ ಮನೇಲಿ ಸೈಕಲ್ ಇತ್ತು, ಆ ಸೈಕಲ್ ತುಳ್ಕೊಂಡು ಹೋಗಿ ತೊಗೊಬಂದು ನಮ್ಮ ಸ್ಕೂಲ್ ಹತ್ರ ಇತ್ತು.
ಸೈಕಲ್ ತುಳ್ಕೊಂಡು ಹೋಗಿ ತೊಗೊಂಬಂದು ತಿಂತಾಯಿದ್ದೆ. ಅಷ್ಟು ಟೇಸ್ಟಿಯಾಗಿರ್ತಿತ್ತು. ಹಾಗೆ ಇಲ್ಲೂ ಘಮ್ ಘಮ್ ಅಂತ ಇತ್ತು. ಹೋಗ್ಬೇಕಾದ್ರೆ ತಿನ್ನಬೇಕು ಅಂತ ಅನ್ನಿಸ್ತು ನನಗೆ. ಓಕೆ ತಿನ್ನೋಣ ಅಂತ ಹೇಳ್ಬಿಟ್ಟು ಜನ ನಾನಿಬ್ಬರೂ ಬೆಲ್ಲದ ಮಿಠಾಯಿ ತಿನ್ನೋದಕ್ಕೆ ಅಂತ ಹೋದ್ವಿ. ನಿಜವಾಗ್ಲೂ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಾವು ಮನೆಗೂ ತೊಗೋಬೇಕೆಂದು ತಗೊಳ್ಳಿಲ್ಲ, ತಿಂತಾರೋ ಇಲ್ವೋ ಅಂದ್ಕೊಂಡು. ಬಟ್ ನಮ್ಮ ಮಮ್ಮಿನೂ ಬೆಲ್ಲದ ಮಿಠಾಯಿನ ಕಟ್ಟಿಸ್ಕೊಬಂದು ಮನೇಲಿ ಇಟ್ಟೈತೆ. ಮನೆಗೆ ಹೋದ್ಮೇಲೆ ಗೊತ್ತಾಯಿತು ಅವರು ಬೆಲ್ಲದ ಮಿಠಾಯಿನ ತಂದಿದ್ದಾರೆ ಅಂತ ಹೇಳಿ. ಅಲ್ಲೂ ಮನೇಲೂ ಹೋದ್ಮೇಲೆ ತಿಂದ್ವಿ. ಸಿಕ್ಕಾಪಟ್ಟೆ ಟೇಸ್ಟಾಗಿತ್ತು. ಬೇರೆ ಬೇರೆ ಇದರಲ್ಲೆಲ್ಲ ಇತ್ತು. ಆಮೇಲೆ ಆರ್ಗಾನಿಕ್ ಬೆಲ್ಲ ಎಲ್ಲ ಕೂಡ ಮಾರ್ತಾಯಿದ್ರು. ಬಟ್ ನಾವು ಇದನ್ನು ಮಾತ್ರ ತಿನ್ಕೊಂಡು ಬಂದ್ವಿ. ಮತ್ತು ಚಿರಿ ಏನು ಮಾಡ್ಬಿಟ್ಟ ಅಂತ ಹೇಳಿದ್ರೆ, ಐಸ್ ಕ್ರೀಮ್ನ ಜಾನು ಅವ್ನು ತಿನ್ನೋಕ್ಕಾಗ್ತಾಯಿಲ್ಲ, ಅದ್ರ ಮೇಲ್ಗಡೆ ಬಿಸ್ಕೆಟ್ ಬರುತ್ತಲ್ಲ ಅದನ್ನು ಕಚ್ಕೊಂಡು ತಿನ್ಕೊಂಡ್ರು, ಕ್ರೀಮ್ ತಿನ್ನಲಿ ಅಂತ ಹೇಳಿ. ಮಕ್ಳಿಗೆ ಜಾಸ್ತಿ ಕೊಡಬಾರ್ದಲ್ವ, ಹಾಗಾಗಿ ಯಾಮರ್ಸ್ಬಿಟ್ಟು ಐಸ್ ಕ್ರೀಮ್ ತಿಂದ್ಬಿಟ್ಟು ನಾನು ಅವನಿಗೆ ಕೊಟ್ಟಿದ್ದೆ. ಜಾನು ಏನು ಮಾಡಿದ್ರು, ಅವ್ನು ತಿನ್ನೋಕ್ಕಾಗ್ತಿಲ್ವಲ್ಲ ಅಂತ ಸ್ವಲ್ಪ ಕಡಿದ್ರು. ಅವ್ನು ಕಡ್ಕೊಂಬಿಟ್ರಲ್ಲ ಅಂತ ಹೇಳಿ ಏನು ಮಾಡ್ದ, ನಾನು ಕೊಟ್ಟಾಗಲೇ ಬಿಸಾಕೋಕ್ಕೆ ಟ್ರೈ ಮಾಡ್ದ, ಬ ಕಿತ್ಕೊಂಡು ತಿನ್ಕೋತೀನಿ ಅಂತ ಏನೋ ಒಂದೇ ಸುಮ್ಮನಾದ. ಜಾನು ಏನು ಮಾಡಿದ್ದಾರೆ, ಅವನ ಎದುರುಗಡೆನೆ ತಿನ್ನಲಿ ಅಂತ ಈ ಥರ ಮಾಡಿದ್ದಾರೆ. ಅವನು ಏನು ಮಾಡ್ದ, ತಿನ್ಕೊಂಬಿಟ್ರು ಅಂತ ಐಸ್ ಕ್ರೀಮ್ನೇ ತೂದು ಎಸ್ಬಿಟ್ಟ. ವೇಸ್ಟ್ ಆಯಿತು, ತಿನ್ನಲಿಲ್ಲ. ಆಮೇಲೆ ಇದು ಆಟ ಆಡೋದೆಲ್ಲ ಇತ್ತು. ಜಾನು ಕರ್ಸೋಣ, ನನ್ನ ಚಿಕ್ಕ ಹುಡುಗ, ಅವ್ನಿಗೇನು ಗೊತ್ತಾಗುತ್ತೆ, ಮನೇಲಿರೋ ಕಾರ್ಯ ಆಟ ಆಡುವಂತೆ ನಡಿ ಅಂತ ಹೇಳಿ ಕರ್ಕೊಂಡು ಬರ್ತಿರೋದು. ಅವನೆಲ್ಲ ಆಟ ಆಡಬೇಕು ಅಂತ ಕೇಳ್ತಾ ಇದ್ದ. ಚಿಕ್ಕ ಮಕ್ಳಿಗೆಲ್ಲ ಏನು ಗೊತ್ತಾಗುತ್ತೆ, ಬಿದ್ದರೆ ಏನು ಮಾಡೋದು ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ಕರ್ಕೊಬಂದ್ಬಿಟ್ವಿ.
ಅಜ್ಜಿ ಅಜ್ಜಿ ಹತ್ರ ಹೋಗೋಣ ನಡಿ, ಅಜ್ಜಿ ಮನೆ. ನನ್ನ ಮಗ ಆಚೆ ಆಚೆ ಅಂತ ಅವನೇ ಕರ್ಕೊಂಡು ಹೋಗ್ಬಾರ್ದು, ಅದಕ್ಕೇನೆ ಇವನನ್ನ ಐಸ್ ಕ್ರೀಮ್ ಕೊಡ್ಸಿದ್ವಾ, ಇವನಿಗೆ ಸಪ್ರೇಟ್ ಬೇಕಂತೆ. ಒಂದ್ರಲ್ಲೇ ತಿನ್ಕೊಂಡು ಸ್ವಲ್ಪ ಕೊಡೋಣ, ಅಷ್ಟೊಂದು ತಿನ್ನಿಸ್ಬಾರ್ದು ಅಂದ್ರೆ ಬೇಡ, ನನಗೆ ಬೇರೆದ್ ಬೇಕು ಅನ್ಕೊಂಡು ಕುತ್ಕೊಂಡ. ಆಮೇಲೆ ಸ್ವಲ್ಪ ತಿನ್ಕೊಂಡು ಕೊಟ್ರೆ ಹೆಂಗೋ ಯಾಮರ್ಸ್ ಕೊಟ್ವಿ. ಜಾನು ಸುಮ್ಮನೆ ಇರ್ಬೇಕಿತ್ತು, ಅದ್ರಲ್ಲಿ ಒಂಚೂರು ಕಡ್ಕೊಬಿಡ್ತು. ಯಾಕೆ ಜನ ಕಡ್ಕೊಂಡೆ ನೀನು?
ಏ ಬರೀ ಇದು ತಿಂತಾ ಇದ್ನಲ್ಲ, ಚೀಪ್ತಾ ಇದ್ದ.
ಹ್ಮ್
ಸರಿ ಒಂಚೂರು ಬಿಸ್ಕೆಟ್ ತಿನ್ನೋಣ ಅಂದ್ಬಿಟ್ಟು ಕಡ್ಕಂಡೆ ಕಣಪ್ಪ ಅಷ್ಟೇ.
ಅಷ್ಟಕ್ಕೆ ಏನ್ ಮಾಡಿದೆ ಅಂದ್ರೆ ಐಸ್ ಕ್ರೀಮ್ನ ತೂದಿ ಎಸ್ಬಿಟ್ಟ. ಅಷ್ಟಕ್ಕೇನೆ ತೂದಿ ಎಸ್ದ, ಐಸ್ ಕ್ರೀಮು ವೇಸ್ಟ್ ಆಯಿತು. Forty rupees ice cream okay, but ಬೇರೆದೆಲ್ಲ ಎಷ್ಟೊಂದು ಕಾಸ್ಟ್ಲಿ ಅಂದರೆ ಒಂದು ಬಜ್ಜಿಗೆ ಹತ್ತು ರೂಪಾಯಿ ಅಂತೆ. ಈ ಎಲ್ಲ ಕಾಸ್ಟ್ಲಿನೇ ಅಲ್ಲಿ. ನಾವು ಸ್ವಲ್ಪ ಮಿಠಾಯಿ ತಿಂದ್ವಿ, ಚೆನ್ನಾಗಿತ್ತು. ಜಾನು ಮಲ್ಲಿಗೆ ಇಡ್ಲಿ ಅಂದ್ಬಿಟ್ಟು ತಗೊಂಡು ತಿಂದು. ಹೆಂಗಿದ್ದು ಜನ ಇಡ್ಲಿ?
ಇಡ್ಲಿ ಚೆನ್ನಾಗಿತ್ತು, ಚಟ್ನಿನೇ ಕಡಲೆಕಾಳೇನೋ ಕಾಯೇನೋ ರುಬ್ಬು ರುಬ್ ಕಡಲೆ.
ಹಾಂ, ಚಟ್ನಿ ಚೆನ್ನಾಗಿರ್ಲಿಲ್ವಂತೆ. ಹ್ಞೂ, ಇಡ್ಲಿ ಚೆನ್ನಾಗಿತ್ತಂತೆ, ಮಲ್ಲಿಗೆ ಇಡ್ಲಿ. ನಾವು ಹೋಗ್ತಾ ಇದ್ವಲ್ಲ ಕಾಣಿಸ್ತು, ಓಕೆ ಅಂದ್ಬಿಟ್ಟು ಒಳಗಡೆ ಹೋದ್ವಿ. ಏನೋ ಮೇಳೆ ಮಾಡ್ತಾಯಿದ್ರು, ಹೋಗಿ ನೋಡ್ಕೊಂಡು ಬಂದ್ವಿ. ಎಂಟ್ರಿ ಫೀಸು ಒಬ್ರಿಗೆ twenty rupees. Three years above ಮಕ್ಳಿಗೂ ಫೀಸು ಐತೆ. Six years above twenty rupees, three to six years ten rupees ಇರಬೇಕು. ಇವನಿನ್ನ ಟೂ ಇಯರ್ಸು, ಇವನ್ ಟಿಕೆಟ್ ಇಲ್ಲ. ನಮಗಿಬ್ರಿಗೂ ಟ್ವೆಂಟಿ ಟ್ವೆಂಟಿ. ಹೋಗಿ ನೋಡಿಕೊಂಡು ತಿನ್ಕೊಂಡು ಬಂದ್ವಿ. ಪರವಾಗಿಲ್ಲ, ಬಂದಿದ್ದಕ್ಕೂ ಸಿಕ್ತು ಅಲ್ವಾ ಜನ? ಅಷ್ಟೊಂದು ಏನು ಇಲ್ಲ ತಾನೇ, ಬೇರೆ ಬೇರೆ ಏನೇನೋ ಇತ್ತು. ಅವು ಇವತ್ತು ಸ್ಯಾಟರ್ಡೆ ಬೇರೆ, ನಾನ್ ವೆಜ್ಜು ಕೂಡ ಮಾಡಿದರು. ನಾವು ಸ್ಯಾಟರ್ಡೆ ತಿನ್ನಲ್ಲ.
ಲಾಲಿಪಾಪ್ ಏನೋ ಮಾಡಿಟ್ಟಿದ್ದ.
ಏನೇನೋ ಇಟ್ಟಿದ್ರು, ನಾವು ಅದೆಲ್ಲ ತೊಗೊಳಕ್ಕೆ ಹೋಗಲಿಲ್ಲ, ಸುಮ್ಮನೆ ತಿನ್ಕೊಂಡು ಬಂದ್ವಿ ಅಷ್ಟೆ. ಆಟ ಆಡ್ಸೋದೆಲ್ಲ ಗೇಮ್ಸ್ ಗೇಮ್ಸ್ ಎಲ್ಲ ಇತ್ತು, ಗೇಮ್ಸ್ಗೆ ಹೋಗ್ಲಿಲ್ಲ. ಇನ್ನು ನನ್ನ ಮಗ ಕಾಕಿಲಿ ಆಟ ಆಡಬೇಕು ಅಂದ. ಮನೇಲಿರೋದು ಹಂಗೆ ನಿಂತಂತೆ, ಇವನು ಅಲ್ಲೋಗಿ ಆಡ್ತಾನಂತೆ. ಕರ್ಕೊ ಬಂದ್ಬಿಟ್ವಿ ಅಂದ್ಬಿಟ್ಟು ಆಟ ಮಾಡ್ತಾವನೆ, ಆಚೆ ಹೋಗ್ಬೇಕು ಆಚೆ ಹೋಗ್ಬೇಕು ಅಂತ. ಇವ್ನು ಇಳ್ಸೋದ ಇಳ್ಸೋ ತನಕ ಒಂಥರ ಇರ್ತಾನೆ, ಇಳ್ಸಾದ್ಮೇಲೆ ಒಂಥರ ಶುರು ಮಾಡ್ಕೊತಾನೆ. ಈಗ ಸದ್ಯಕ್ಕೆ ಬರ್ ಹೋಗ್ತಾ ಇದ್ದೀವಿ, ಮಂಡ್ಯದಲ್ಲಿದ್ದೀವಿ ಇವಾಗ. ಅಲ್ಲಿಂದ ಮನೆಗೆ ಹೋಗ್ಬೇಕು. ಯಾವುದು ಜನ ಅದು ಚಾನಲು?
ಸ್ವರ್ಣ ಟಿವಿ.
ಇವನು ಸ್ವರ್ಣ ಟಿ ವಿಲಿ ಬರ್ತಾನಂತೆ. ಯಾರೋ ಅವರು ಚಾನಲ್ ಅವರು ವಿಡಿಯೋ ಮಾಡ್ತಾಯಿದ್ರು.
ಹಾಂ
ಇವನು ಐಸ್ ಕ್ರೀಮ್ ತಿಂತ ಕೂತಿದ್ದ, ನಾನು ಇದ್ದೆ. ನಾನು ಬಂದ್ಬಿಟ್ಟೆ ಸೈಡ್ಗೆ. ಆಮೇಲೆ ಇವನು ಒಬ್ಬನೇ ಫೋಕಸ್ ಮಾಡಿ ಹಿಡಿತಾ ಇದ್ರು. ಫುಲ್ಲು ಐಸ್ ಕ್ರೀಮ್ ತಿನ್ಕೊಂಡು ತಿನ್ನೋತಾನೋ ಇಲ್ಲ ಈ ಕಡೆಗೆ ಜನ, ಕೆಳಗಡೆನೂ ಇಳಿಸ್ತಿಲ್ಲ ಜನ. ಬರೀ ಪೋಸ್ ಕೊಡೋ ಥರನೇ, ಬರೀ ಅವ್ರನ್ನೇ ಗುರಾಯಿಸ್ಕೊಂಡೇ ಅವನೇ. ಸುಮ್ಮನೆ ಸೈಲೆಂಟಾಗಿ ಏನೂ ಗೊತ್ತಿಲ್ವೇನೋ ಅನ್ನೋ ಥರ ನೋಡ್ಕೊಂಡಿದ್ದ. ಅವ್ರು ಅವನನ್ನೊಬ್ಬನ್ನೇ ಫೋಕಸ್ ಮಾಡ್ಕೊಂಡು ವಿಡಿಯೋ ಮಾಡಿದ್ರು. ನಮ್ಮನ್ನ ಏನಾದರೂ ಮಾತಾಡಿ ಅಂದರು.
ಹ್ಞೂ, ಸವಿದು ಸವಿದು ತಿಂತವ್ರೆ ಜನಗಳು ಅನ್ಬೇಕಲ್ಲ, ಇವನ್ ಬೇರೆ ಮಕ್ಕೆಲ್ಲ ಹಾಕೊಂಡು ತಿಂತಿದ್ನಲ್ಲ.
ಅವರು ನೀನು ತಿಂತ ಬಾಯಲ್ಲಿ ತಿಂತಿದ್ಯೋ ಕೆನ್ನೆಗೆ ತಿಂತಿದ್ಯೋ ಅಂತಲೂ ಕೇಳಿದ್ರು ಅವರು. ಆಮೇಲೆ ಕೇಳಿದ್ರು ಏನಾದರೂ ಮಾತಾಡಿ ಅಂದರು. ಜಾನು ಏನು ಅಂದ್ಕೊಂಡ್ರು ಅಂದರೆ ಸುಮ್ಮನೆ ಅವ್ರು ಕೇಳ್ತವ್ರೆ ಅಂತ ಅಂದ್ಕೊಂಡಿದ್ದು. ಅವರು ವಿಡಿಯೋ ಮಾಡೋಕ್ಕೋಸ್ಕರನೇ ಕೇಳಿದ್ರು. ನಾವು ಆನ್ the way ಎಲ್ಲ ಹೋಗಿದ್ದು, ಏನು ಅಂತಲೇ ಸರಿಯಾಗಿ ಗೊತ್ತಿಲ್ಲ, ಸುಮ್ಮನೆ ಹೋಗಿದ್ವಲ್ಲ, ಹಾಗಾಗಿ ನಾವು ಸುಮ್ಮನೆ ಹೋಗ್ತಾ ಇದ್ವಿ, ನೋಡಿದ್ವಿ ಬಂದ್ವಿ, ಅಷ್ಟಾಗಿ ಗೊತ್ತಿಲ್ಲ ನಮಗೆ ಅಂತಂದ್ವಿ. ಜಾನನ್ ಕೇಳಿದ್ರು, ಅವ್ರು ಹೇಳಿದ್ರು ಮಾತಾಡ್ತೀರಾ ಅಂದರೆ ಜಾನುಗೆ ಗೊತ್ತಿಲ್ಲ ವಿಡಿಯೋ ಕೇಳ್ತವ್ರೆ ಅಂತ ಸುಮ್ಮನೆ ಕಾಮನಾಗಿ ಮಾತಾಡಿದ್ರು. ಆಮೇಲೆ ಅವ್ರು ಹೋದ್ಮೇಲೆ ಹೋಗಿ ಎಲ್ಲ ಚೆನ್ನಾಗಿದೆ ನೋಡ್ಕೊಂಡು ತಿನ್ಕೊಂಡು ಹೋಗಿ, ಚೆನ್ನಾಗಿರುತ್ತೆ, ನಾನ್ ವೆಜ್ಜು ಮಾಡಿದ್ದಾರೆ ಅಂತೆಲ್ಲ ಹೇಳಿದ್ರು.
ಅವ್ರು ಕೇಳಿದ್ದು ನ್ಯೂಸ್ ಚಾನಲ್ಗೆ, ಜಾನು ಗೊತ್ತಿಲ್ಲ. ಆಮೇಲೆ ಹೇಳ್ದೆ ನಾನು, ಹೌದಾ ನಂಗೆ ಗೊತ್ತಿದ್ರೆ ಮಾತಾಡ್ತಿದ್ನಲ್ಲ ಅಂತ ಹೇಳ್ತು. ಹೋಗ್ಲಿ ಬಿಡು ಅಂದ್ಬಿಟ್ಟು ಬಂದೆ. ನನಗೆ ಗೊತ್ತಿಲ್ಲ ಏನು ಅದೇನು ಅಂತಾನೆ ಕರೆಕ್ಟಾಗಿ ಓದಿಲ್ಲ ಜನ ನಾನು. ಏನು ಹಾಂ ಏನು ಅಂತ ಕರೆಕ್ಟಾಗಿ ಓದಿಲ್ಲ, ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ.
ಹ್ಞೂ, ಯಾವ್ದಾ?
ಜಸ್ಟ್ ಅವಾಗ ತಾನೇ ಐಸ್ ಕ್ರೀಮ್ ತಿನ್ಬಿಟ್ಟು ಇಡ್ಲಿ ತಿನ್ಬಿಟ್ಟು ಇವ್ನಿಗೆ ಇವ್ನಿಗೆ ಐಸ್ ಕ್ರೀಮ್ ಕೊಟ್ಟಿದ್ದೀವಿ ತಿನ್ನೋಕೆ ಅಷ್ಟೇನೆ. ಅಲ್ಲಿ ಏನು ಮಾಡ್ತಿದ್ದಾರೆ ಏನು ಗೊತ್ತಿಲ್ವಲ್ಲ, ಏನು ಮಾತಾಡೋದು. ನಾವು ಇವಾಗ ಬಂದ್ವಿ ಅಂದ್ರೆ ನಮಗೆ ಗೊತ್ತಿಲ್ಲ ಅಂತಲೇ ಹೇಳಿದ್ವಿ. ಜನ ಕೇಳಿದ್ರೆ ಹೇಳ್ತಿದ್ದೆ ನಾನು, ಆ ಥರ ಅಂದ್ಕೊಳ್ಳಿಲ್ಲ ಅಂದರು. ಹೋಗ್ಲಿ ಬಿಡು ಅಂದ್ಕೊಂಡು ಬಂದ್ವಿ. ನೋಡಿ ನಮ್ಮ ಪಾಪು, ನಮ್ಮ ಮಂಡ್ಯದಲ್ಲಿ ಯಾರು ಇರ್ತೀರ ಅವರು ನ್ಯೂಸಲ್ಲಿ ನಮ್ಮ ಪಾಪು ಬರ್ತಾನೆ. ಈ ವಿಡಿಯೋ ಹಾಕೋಷ್ಟೊತ್ತಿಗೆ ಅದು ಬಂದು ಹೊರಟೋಗಿರ್ತಾನೆ ಅಲ್ಲ ಜನ.
ಇಲ್ಲ, ಇವತ್ತು ಹಾಕ್ಬಿಡ್ತಾರೆ.
ನಾನು ವಿಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ನಾ ಆ ಮೇಳನೇ ಆಗೋಗಿರುತ್ತೆ.
ಹ್ಞೂ,
ಈ ವಿಡಿಯೋ ಯಾವಾಗ ಹಾಕ್ತೀನೋ ಗೊತ್ತಿಲ್ಲ, ಒಟ್ನಲ್ಲಿ ಆ ಮೇಳ ಅಂತೂ ಆಗೋಗಿರುತ್ತೆ. ಓಕೆ, ಚೆನ್ನಾಗಿತ್ತು, ಹೋಗ್ಬಿಟ್ಟು ಬಂದ್ವಿ ಅಷ್ಟೇ. ನೋಡಿ ಮುಖಕ್ಕೆಲ್ಲ ಐಸ್ ಕ್ರೀಮ್ ಬಳ್ಕೊಂಡು ಸಿಕ್ಕಾಬಟ್ಟೆ ಕೊಟ್ಲೆ ಕೊಡ್ತಾನೆ, ನನಗಿದ್ದೇ ಬೇಕು.
ಏನೋ ತಗೋತೀಯಮ್ಮ?
ಹ್ಞೂ, ಮನೆಗೆ ಏನಾದ್ರು ತಗೋಪ್ಪ. ಮನೆಗೆ ಇಲ್ಲಿ ಬೇಕ್ರಿ ಇದೆ, ಬೇಕ್ರಿಲಿ ಹೋಗ್ಬಿಟ್ಟು ಮನೇಲಿ ಮಕ್ಕಳಿದ್ದಾರೆ, ಏನಾದ್ರು ತಗೊಳ್ಳೋಣ ಅಂತ.
ಅಂದಿ
ಬೇಗ ತೊಗೊಂಬ.
ಬೇಕ್ರಿ
ಕೆಂಪು.
ಹ್ಞೂ
ಕೆಂಪು.
ಕೊಡ ನೀರು ಕಾರಲ್ಲಿ.
ಜೇಮ್ಸ್ ಬೇಕಾ? ಕಾರಲ್ಲಿ ತಿನ್ನುವಂತೆ ಬಿಡು. ಆಯ್ತು ಇರು, ಕೊಟ್ಬಿಡು ಜನ ಅವನ ಕೈಗೆ.